ನಮಸ್ಕಾರ. ಮತ್ತೊಂದು ಮಾತನಾಡೋದಕ್ಕೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ನಿಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ ಅವುಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ಮಾತಿಗೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಪವರ್ ಆಫ್ ಅಟಾರ್ನಿ ಹೇಗೆ ಉಪಯೋಗಿಸ್ಬೇಕು, ಹೇಗೆ ಉಪಯೋಗ ಪಡ್ಕೋಬೇಕು, ಅದರಿಂದ ಅದು ತೊಂದರೆ ಆಗದೆ ಇರೋ ರೀತಿ ಬರ್ಸ್ಕೊಂಡಂಥ ಪವರ್ ಆಫ್ ಅಟಾರ್ನಿಯ ಸಂಪೂರ್ಣ ಉಪಯೋಗ ಹೇಗಾಗುತ್ತೆ, ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಆಯ್ತಾ? ನಿಮಗೆಲ್ಲ ಗೊತ್ತಿದೆ, ಹಿಂದೊಂದು ನಾನು ವಿಡಿಯೋ ಮಾಡಿದ್ದೀನಿ, ಪವರ್ ಆಫ್ ಅಟಾರ್ನಿ ಅಂದರೆ ಏನು, ಯಾವಾಗ ಉಪಯೋಗಿಸ್ಕೋಬೇಕು, ಎಷ್ಟು ಥರದ್ದಿರುತ್ತೆ ಇತ್ಯಾದಿ ಇತ್ಯಾದಿ. ಆದರೂ ಇತ್ತೀಚೆಗೆ ಈ ಪವರ್ ಆಫ್ ಅಟಾರ್ನಿಗಳಿಂದ ಬರ್ಸ್ಕೊಂಡು ಕೆಲವರು ಅನುಕೂಲ ಪಡ್ಕೊಳ್ತಿದ್ದಾರೆ, ಭಾಳ ಜನ ತೊಂದರೆಗೀಡಾಗ್ತಾ ಇದ್ದಾರೆ. ಅದು ನನ್ನ ಗಮನಕ್ಕೆ ಬಂದಿದೆ. ಆದ್ದರಿಂದ ಇವತ್ತು ಅದ್ರ ಬಗ್ಗೆ ಮಾತಾಡೋದು ಕೂತಿದ್ದೀನಿ. ಈಗ ನಾವು ಒಂದು ಪವರ್ ಆಫ್ ಅಟಾರ್ನಿ ಒಂದು ಪವರ್ ಆಫ್ ಅಟಾರ್ನಿ ಕೊಡ್ತಾರೆ ಯಾರೋ ಯಾರಿಗೆ, ಹೌದಾ? ಯಾವುದೋ ಒಂದು ಆಸ್ತಿ ಸಂಬಂಧ ಕೊಡ್ತಾರೆ, ಹೌದಾ? ಯಾತಕ್ಕೆ ಕೊಡ್ತಾರೆ? ಆ ಒಂದು ಆಸ್ತಿಯ ನೋಡ್ಕೊಳ್ಳೋದಕ್ಕೆ, ಮ್ಯಾನೇಜ್ಮೆಂಟಿಗೆ, ಗೊತ್ತಾಯ್ತಾ? ಕೇಸ್ ಹಾಕೋದಕ್ಕೆ, ಯಾರ ಕೇಸ್ ಹಾಕಿದರೆ ಎದುರಿಸೋದಕ್ಕೆ, ಕಂದಾಯ ಕಟ್ಟೋದಕ್ಕೆ, ಅಥವಾ ಕನ್ವರ್ಷನ್ನು ಅಂದರೆ ಭೂ ಪರಿವರ್ತನೆ ಮಾಡಿಸೋದಕ್ಕೆ, ಸೈಟ್ಗಳನ್ನು ಮಾಡೋದಕ್ಕೆ ಇತ್ಯಾದಿ ಇತ್ಯಾದಿ ಉಸ್ತುವಾರಿ ಕೆಲಸಗಳು ಏನಿರುತ್ತೆ ಅದಕ್ಕೆಲ್ಲ ಒಬ್ಬರು ನೇಮಿಸ್ಬೇಕಾಗತ್ತೆ. ಅವ್ರನ್ನ ಅಟಾರ್ನಿ ಅಂತ ಕರೀತಾರೆ, ಅವ್ರಿಗೆ ಪವರ್ ಆಫ್ ಅಟಾರ್ನಿ ಕೊಡ್ತಾರೆ, ಆಯಿತಾ? ಮಾರೋದಕ್ಕೆ ಪವರ್ ಕೊಡಬೇಕಾದ್ರೆ ನಮ್ಮ ಇತ್ತೀಚಿನ ಕರ್ನಾಟಕ ಹೈಕೋರ್ಟ್ ಜಡ್ಮೆಂಟ್ ಕೂಡ ಹೇಳಿದೆ, ಸಬ್ ರಿಜಿಸ್ಟ್ರಾರ್ ರಿಜಿಸ್ಟರ್ ಆಗಬೇಕು. ಬಾಕಿ ಪವರ್ಗಳು ಕೊಡೋದಕ್ಕೆ ನಿಮಗೇನು ತೊಂದರೆ ಇಲ್ಲ, ನೋಟ್ರಿ ಹತ್ರ ಮಾಡಿಸ್ಕೊಂಡ್ರೆ ಸಾಕು ಪವರ್ ಆಫ್ ಅಟಾರ್ನಿ, ಗೊತ್ತಾಯ್ತಾ? ಮಾಡಿಸ್ಕೊಡ್ತೀರಾ. ಈಗ ಮಾಡಿಸ್ಕೊಂಡ ನಂತರ ಅಥವಾ ಮಾಡಿಸ್ಕೋಬೇಕಾದ್ರೆ ನಿಮ್ಗೊಂದು ಬಹಳ ಮೂಲಭೂತವಾದ ನಿಮಗೆ ಗೊತ್ತಿರಬೇಕು. ಏನಂದರೆ, ಯಾವುದೇ ಪವರ್ ಆಫ್ ಅಟಾರ್ನಿ ಯಾರು ಬರ್ಕೊಡ್ತಾರೆ ಅವ್ರು ತೀರ್ ಹೋದರೆ ಅದ್ರದ್ದು ಮುಗೀತು ಕತೆ. ಮತ್ತು ಯಾರು ಬರ್ಸ್ಕೊಂಡಿರ್ತಾರೆ, ಅಟಾರ್ನಿ ಆಗಿರ್ತಾರಲ್ಲ, ಅವ್ರು ತೀರೋದ್ರು ಮುಗೀತು. ಒಂದು ನಿರ್ದಿಷ್ಟ ಅವಧಿಗೆ ಬರ್ಕೊಟ್ಟಿದ್ರೆ ಆ ಅವಧಿ ಆದರೆ ಮುಗೀತು. ಅಥವಾ ನಿರ್ದಿಷ್ಟ ಕೆಲಸಕ್ಕೋಸ್ಕರ ಕೊಟ್ಟಿದ್ರೆ ಆ ಕೆಲಸ ಮುಗಿದ್ರೆ ಆಗೋಯ್ತು. ಇದು ತಿಳ್ಕೊಳ್ಳಿ. ಇದು ತಿಳ್ಕೊಂಡು ಆ ಪ್ರಕಾರವಾಗಿ ನೀವು ನಡ್ಕೋಬೇಕು. ಈಗ ಕೆಲವರು ಆಸ್ತಿ ಕೊಡಬೇಕು ಅಂತೇಳಿ ಪವರ್ ಆಫ್ ಅಟಾರ್ನಿ ಬರ್ಸ್ಕೊಳ್ತಾರಪ್ಪ. ನಂಗೆ ಅರ್ಥ ಆಗ್ತಾ ಇಲ್ಲ ನಿಜವಾಗಿ, ಯಾರು ಹೇಳ್ತಾರೋ, ಯಾರು ಅವ್ರಿಗೆ ಅಡ್ವೈಸ್ ಮಾಡ್ತಾರೋ ನಂಗೆ ಗೊತ್ತಿಲ್ಲ. ಪವರ್ ಆಫ್ ಅಟಾರ್ನಿ ಮಾಡಿಕೊಂಡು ಪವರ್ ಬಂದ್ಬಿಟ್ಟು ನಮಗೆ ಆಸ್ತಿ ಮೇಲೆ ಹಕ್ಕು ಬರುತ್ತೆ ಅಂತ ತಿಳ್ಕೊಂಡಿದ್ದಾರೆ. ದಯವಿಟ್ಟು ಬರೋದಿಲ್ಲ. ನೀವು ಆ ಆಸ್ತಿ ಯಾವ ಆಸ್ತಿಗೆ ಪವರ್ ಆಫ್ ಅಟಾರ್ನಿ ಬರ್ಸ್ಕೊಂಡಿದ್ದೀರೋ, ಗೊತ್ತಾಯ್ತಾ, ಆ ಆಸ್ತಿ ಮಾಲೀಕರ ಪರವಾಗಿ ಆಸ್ತಿಯನ್ನು ನೋಡ್ಕೊಳ್ತಾ ಇರ್ತೀರ, ಆಯಿತಾ? ನೀವು ಅಕಸ್ಮಾತು ಒಂದು ವೇಳೆ ಕೊಡಬೇಕು ಅನ್ನೋ ಉದ್ದೇಶ ಇದ್ದರೆ ತಕ್ಕಂಥ ಒಂದು ಷರತ್ತುಗಳನ್ನು ಬರ್ಸ್ಕೋಬೇಕಾಗತ್ತೆ. ನೀವು ಮಾರಲೂಬಹುದು ಈ ಆಸ್ತಿನ ಅಂಥೇಳಿ ಬರ್ಸ್ಕೋಬೇಕಾಗತ್ತೆ. ಅದನ್ನು ಸಬ್ ರಿಜಿಸ್ಟ್ರಾರ್ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಇಲ್ಲದೆ ಹೋದರೆ ನೀವು ಮಾರಕ್ಕಾಗೋದಿಲ್ಲ, ಗೊತ್ತಾಯ್ತಾ? ಮತ್ತು ಎಷ್ಟು ದಿವಸ ಕೆಲವರು ಪವರ್ ಆಫ್ ಅಟಾರ್ನಿ ತೊಗೊಂಡು ಯಾವುದೋ ಒಂದು ಆಸ್ತಿ ಸ್ವಾಧೀನದಲ್ಲಿರ್ತಾರೆ, ಯಾವತ್ತೂ ನಾವೇ ಓನರು ಅಂತ ತಿಳ್ಕೊಂಡಿರ್ತಾರಪ್ಪ. ಮೊನ್ನೆ ಪಾಪ ಒಂದಿಬ್ಬರು ಬಂದಿದ್ದರು ನನ್ನ ಹತ್ರ, ಅವರು ಪಾಪ ಬರ್ಸ್ಕೊಂಡಿದ್ದಾರೆ, ಗೊತ್ತಿಲ್ಲ, ಅವ್ರು ಲಾಯರ್ ಹತ್ರಕ್ಕೂ ಹೋಗಿಲ್ಲ, ಯಾರನ್ನೂ ಕೇಳಿಲ್ಲ, ಬರ್ಕೊಟ್ರಲ್ಲ, ನಾವೇ ಓನರ್ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಒಂದು ಪವರ್ ಆಫ್ ಅಟಾರ್ನಿ ಬರ್ಕೊಟ್ಟಿದ್ದಾರೆ, ನೋಟರೈಸ್ ಆಗಿದೆ ಅದು, ಅದ್ರ ಪ್ರಕಾರ ಇದ್ದಾರೆ. ನಿಜವಾದ ಮಾಲೀಕರು ಏನೋ ಮಾಡಿದ್ರು, ಬೇರೆಯವ್ರಿಗೆ ಮಾರಿದರು, ಗೊತ್ತಾಯ್ತಾ? ಆಗ ಇವರು ಇನ್ನೊಬ್ಬರು ಬಂದು ಇವ್ರ ಜಾಗ ಖಾಲಿ ಮಾಡಿಸಿದ್ರು. ಇಷ್ಟೇ ಇದ್ರ ಫಲಿತಾಂಶ. ನಾನು ಹೇಳೋದು, ನಿಮಗೆ ಪವರ್ ಆಫ್ ಅಟಾರ್ನಿ ಕೊಟ್ಟ ತಕ್ಷಣ ಯಾರು ಮಾಲೀಕ ನಿಮಗೆ ಕೊಟ್ಟಿರ್ತಾನಲ್ಲ ಅವನು ಮಾರಬಾರ್ದು ಅಂತೇನಿಲ್ಲ, ಅವನ ಹಕ್ಕು ಅವನ ಹತ್ರ ಇದ್ದೇ ಇರುತ್ತೆ. ಅವನ ಪರವಾಗಿ ನೀವು ಕೆಲವು ಕೆಲಸಗಳನ್ನು ಮಾಡೋದಕ್ಕೆ, ಅವನ ಅಧಿಕಾರವನ್ನು ಅವನ ಪರವಾಗಿ ಚಲಾಯಿಸೋದಕ್ಕೆ ಬರ್ಕೊಡುವಂಥ ಒಂದು ಪತ್ರವೇ ಪವರ್ ಆಫ್ ಅಟಾರ್ನಿ. ಅದನ್ನ ಅಧಿಕಾರ ಪತ್ರ ಅಂತ ಕನ್ನಡದಲ್ಲಿ ಕರಿತೀವಿ. ನೀವು ಅದರ ಮಾಲೀಕರಾಗಬೇಕು, ಅದನ್ನು ಕ್ರಯ ಮಾಡೋದು ಬರುವ ಅದು ಮಾರುವಂಥ ಒಂದು ಪವರು ನೀವು ಬೇಕು ಅಂತಾದರೆ ಆ ಆಸ್ತಿನ ಅಲ್ಲಿ ಏನು ಮಾಡಬೇಕಾಗತ್ತೆ, ನೀವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅದನ್ನು ರಿಜಿಸ್ಟರ್ ಮಾಡಿಸ್ಬೇಕಾಗತ್ತೆ. ನೀವು ಹಣ ಕೊಟ್ಟಿರ್ತೀರಲ್ಲ, ಎಷ್ಟು ಎಷ್ಟು 5 ಲಕ್ಷ, 10 ಲಕ್ಷ, 15 ಲಕ್ಷ ಎಷ್ಟೇ ಕೊಟ್ಟಿರಿ, ಕೊಳ್ಳಬೇಕು ಅಂತ ಹೇಳಿ, ಪವರ್ ಆಫ್ ಅಟಾರ್ನಿ ಮೂಲಕ ಕೊಳ್ಳಬೇಕು ಅಂತ ಹೇಳಿ ಆ ಹಣವನ್ನು ಅಲ್ಲಿ ಕಾಣಿಸಿದ್ರೆ ಅದು ಇರ್ರವೋಕಬಲ್ ಪವರ್ ಆಫ್ ಅಟಾರ್ನಿ ಆಗುತ್ತೆ, ರದ್ದುಪಡಿಸಲಾಗದ ಪವರ್ ಆಫ್ ಅಟಾರ್ನಿ ಆಗುತ್ತೆ. ಯಾವಾಗ ಬರ್ಕೊಟ್ಟು ಅವ್ರು ತೀರ್ ಹೋದರೂ ಅದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಬರಲ್ಲ. ನೀವು ಶಾಶ್ವತವಾಗಿ ನಿಮ್ಮ ಹತ್ರ ಇರುತ್ತೆ. ನೀವು ನಿಮ್ಮ ಜೀವ ಇರೋ ತನಕ ನೀವು ಯಾರಿಗೆ ಬೇಕಾದರೂ ಮಾರ್ಬೋದು. ಆದರೆ ಅದರೊಳಗೆ ಅವ್ನು ಮಾರಿದ್ರೆ ನೀವೇನು ಮಾಡೋಕ್ಕೆ ಬರಲ್ಲ. ಗೊತ್ತಾಯ್ತಾ? ನಿಮಗೆ ಇನ್ನೊಂದು ವಿಷಯ ಗೊತ್ತಿರಲಿ, ಈ ರದ್ದುಪಡಿಸಲಾಗದ ಪವರ್ ಆಫ್ ಅಟಾರ್ನಿ ಏನಿದೆ ಅಂದರೆ ಹಣ ಕೊಟ್ಟಿದ್ದು ಕಾಣಿಸಿರ್ತಿರಲ್ಲ, ಅದಲ್ಲದೆ ಬೇರೆ ಯಾವುದೇ ರೀತಿಯ ಪವರ್ ಆಫ್ ಅಟಾರ್ನಿ ಯಾರಾದರೂ ಬರ್ಕೊಟ್ಟಿದ್ರೆ ಅವರು ಯಾವಾಗ ಬೇಕಾದ್ರೆ ಕ್ಯಾನ್ಸಲ್ ಮಾಡ್ಬೋದು. ಅದಕ್ಕೆ ನೀವು ಅಡ್ಡಿಪಡಿಸೋಕೆ ಬರೋದಿಲ್ಲ. ಏನಂದರೆ ಕ್ಯಾನ್ಸಲ್ ಮಾಡಬೇಕಾಗತ್ತೆ. ಆ ಕ್ಯಾನ್ಸಲ್ ಮಾಡಿದ್ದಿನ ವಿಷಯವನ್ನು ನಿಮ್ಮ ಗಮನಕ್ಕೆ ನೋಟಿಸ್ ಮೂಲಕ ತರಬೇಕಾಗತ್ತೆ. ನೋಡಿ, ಇಂಥ ದಿವಸ ನೀವು ಬರ್ಕೊಟ್ಟಂಥ ಪವರ್ ಆಫ್ ಅಟಾರ್ನಿ ಕ್ಯಾನ್ಸಲ್ ಮಾಡಿದ್ದೀನಿ, ಇನ್ನು ಮುಂದೆ ನನ್ನ ಪರವಾಗಿ ಈ ಆಸ್ತಿಗೆ ಸಂಬಂಧಪಟ್ಟಂತೆ ಅಥವಾ ಇಂಥ ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ನೀವು ಯಾವುದೇ ವ್ಯವಹಾರ ಮಾಡಬೇಡಿ ಅಂತ ಹೇಳಬೇಕಾಗತ್ತೆ. ಗೊತ್ತಾಯ್ತಾ? ಇದರರ್ಥ ಪವರ್ ಆಫ್ ಅಟಾರ್ನಿ ಯಾವ ಬೇಕಾದ್ರೆ ಬರ್ಕೊಡ್ಬೋದು, ಅವರು ಕ್ಯಾನ್ಸಲ್ ಮಾಡ್ಬೋದು ಕೂಡ. ಆದರೆ ರದ್ದುಪಡಿಸಲಾಗದ ಪವರ್ ಆಫ್ ಅಟಾರ್ನಿ ಬರ್ಕೊಟ್ಟಿದ್ರೆ ಮಾತ್ರ ಆತ ರದ್ದುಪಡಿಸೋಕ್ಕಾಗೋದಿಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಯಾರು ಮಾಲೀಕ ನಿಮಗೆ ಪವರ್ ಆಫ್ ಅಟಾರ್ನಿ ಬರೆದು ಕೊಟ್ಟಿರ್ತಾನೆ ಅವನ ಹಕ್ಕು ಅವನ ಹತ್ರಕ್ಕೆ ಇರುತ್ತೆ. ನಿಮಗೆ ಕೊಟ್ಟಿರ್ತಾನೆ, ನೀವು ನಿಮಗೆ ಕೊಟ್ಟಿರ್ತಕ್ಕಂಥ ಹಕ್ಕನ್ನು ನೀವು ಚಲಾಯಿಸ್ಬೋದು ಅಥವಾ ಅವನೇ ಚಲಾಯಿಸ್ಬೋದು ನೇರವಾಗಿ. ಈಗ ನಿಮಗೆ ಮಾರಕ್ಕೆ ಅವಕಾಶ ಕೊಟ್ಟಿದ್ದ ಅಂತ ಇಟ್ಕೊಳ್ಳಿ ಆಸ್ತಿನ, ನೀವು ಮಾರೋದಕ್ಕಿಂತ ಮೊದಲೇ ಅವನೇ ಯಾರಿಗೋ ರಿಜಿಸ್ಟರ್ ಮಾಡಿಕೊಟ್ಬಿಟ್ರೆ ಮುಗ್ದೋಯ್ತು, ನೀವು ಮಾರಕ್ಕೆ ಬರಲ್ಲ. ಆದರೆ ನಿಮಗೆ ಕೊಟ್ಟಿರ್ತಕ್ಕಂಥ ಪವರ್ ಆಫ್ ಅಟಾರ್ನಿಗೆ ಶಾಶ್ವತವಾಗಿ ಒಂದು ಪವರ್ ಬೇಕು ಅಂತಾದರೆ, ಅವನು ತೀರೋದ್ರೂ ಕೂಡ ಅದು ಪವರ್ ಇರಬೇಕು ಅಂತಾದ್ರೆ ನೀವೇನು ಮಾಡಬೇಕಾಗತ್ತೆ, ನೀವು ಕೊಟ್ಟಂಥ ಹಣವನ್ನು ಅಲ್ಲಿ ಕಾಣಿಸ್ಬೇಕಾಗತ್ತೆ, ಪವರ್ ಆಫ್ ಅಟಾರ್ನಿಲಿ ಕಾಣಿಸ್ಬಿಡ್ಬೇಕಾಗತ್ತೆ. ಆಗ ಅದು ಇರ್ರವಕಬಲ್ ಅಂದರೆ ರದ್ದುಪಡಿಸಲಾಗದ ಪವರ್ ಆಫ್ ಅಟಾರ್ನಿ ಆಗುತ್ತೆ. ನೀವು ಅವಾಗ ಉಪಯೋಗಿಸ್ಕೋಬೋದು. ಮತ್ತೆ ಇನ್ನೊಂದು ನನ್ನ ಅಡ್ವೈಸು ಕಿವಿ ಮಾತೇನೆಂದರೆ, ನೀವು ಪವರ್ ಆಫ್ ಅಟಾರ್ನಿ ಬರ್ಕೊಂಡ್ರೆ ನೀವು ಆಸ್ತಿನ ಕೊಡಬೇಕು ಅನ್ನೋ ಕಾರಣಕ್ಕೆ ಬರ್ಕೊಂಡಿದ್ರೆ, ಗೊತ್ತಾಯ್ತಾ, ಅಥವಾ ಏನಾದರೂ ಹಣ ಕೊಟ್ಟಿದ್ರೆ ಹಣ ಕಾಣಿಸಿ ಅಂತ ಹೇಳಿದ್ದೀನಿ, ಅದರಲ್ಲಿ ರಿಜಿಸ್ಟರ್ ಮಾಡಿಸಿ ಅಂತ ಹೇಳಿದ್ದೀನಿ, ಜೊತೆಗೊಂದು ಅಗ್ರಿಮೆಂಟ್ ಕೂಡ ಮಾಡ್ಕೊಳ್ಳಿ.
ಗೊತ್ತಾಯ್ತಾ? ಅಗ್ರಿಮೆಂಟ್ ಮಾಡಿ ಅದರಲ್ಲೂ ಕೂಡ ಹಣ ಕೊಟ್ಟದನ್ನು ಕಾಣಿಸಿ. ನಾಳೆ ಏನಾರ ತರಲೆ ತಾಪತ್ರೆಗಳಾದರೆ ನಿಮ್ಮ ಅನುಕೂಲಕ್ಕೆ ಬರುತ್ತೆ, ಗೊತ್ತಾಯ್ತಾ? ಈಗ ಬರೇ ಪವರ್ ಆಫ್ ಅಟಾರ್ನಿ ಇಟ್ಕೊಂಡು ನಾನು ಯಾವುದೋ ಆಸ್ತಿ ಸ್ವಾಧೀನ ಇರ್ಬೋದು, ನಾನು ಮಾಲೀಕ ಆಗಿಬಿಟ್ಟೆ ಅಂತ ದಯವಿಟ್ಟು ಭಾವಿಸಬೇಡಿ. ಪವರ್ ಆಫ್ ಅಟಾರ್ನಿಯಿಂದ ಯಾವುದೇ ಆಸ್ತಿಯ ಒಂದು ಮಾಲೀಕತ್ವ ನಿಮಗೆ ವರ್ಗಾವಣೆ ಆಗಲ್ಲ, ನಿಮಗೆ ಬರೋದಿಲ್ಲ. ನಿಮ್ಮ ಹೆಸರಿಗೆ ಕ್ರಯಪತ್ರ ಆಗಬೇಕು, ಆಗ ಮಾತ್ರ ಬರುತ್ತೆ. ಒಬ್ಬ ಮಾಲೀಕ, ಗೊತ್ತಾಯ್ತಾ, ನಿಮಗೆ ಕ್ರಯಪತ್ರ ಬರೆದು ಕೊಟ್ಟು ಅದನ್ನು ನಿಮಗೆ ವರ್ಗಾವಣೆ ಮಾಡಬೇಕಾಗತ್ತೆ. ಅಥವಾ ನೀವು ಕೊಟ್ಟ ದುಡ್ಡಿಗೆ ಗ್ಯಾರಂಟಿ ಬೇಕು ಅಂತಾದರೆ ಅವಾಗ ನೀವೇನು ಮಾಡಬೇಕಾಗತ್ತೆ, ಪವರ್ ಆಫ್ ಅಟಾರ್ನಿ ನೀವು ಕೊಟ್ಟಂಥ ಹಣವನ್ನು ಕಾಣಿಸ್ಬೇಕಾಗತ್ತೆ. ಆವಾಗ ನೀವು ಇನ್ನೊಬ್ರಿಗೆ ಅದನ್ನು ಮಾರಿ ಹಣ ಪಡಿಬೋದು. ಒಂದು ವೇಳೆ ನೀವು ಆಸ್ತಿನ ಇಟ್ಕೊಳ್ಳೋಕೆ ಇಷ್ಟ ಇಲ್ಲದೆ ಹೋದರೆ ಅಗ್ರಿಮೆಂಟನ್ನು ಉಪಯೋಗಿಸಿ, ಅಗ್ರಿಮೆಂಟನ್ನು ಬೇಕಾದ್ರೆ ಹರಿದು ಬಿಸಾಕ್ಬೋದು, ಏನು ತೊಂದರೆ ಇಲ್ಲ, ಹಣ ಬಂದ್ಬಿಡ್ತಲ್ಲ ಇದರಲ್ಲಿ ಪವರ್ ಆಫ್ ಅಟಾರ್ನಿ ಮೂಲಕ. ಆದ್ದರಿಂದ ನಾನು ಇವತ್ತಿನ ಈ ಒಂದು ವಿಡಿಯೋ ಮೂಲಕ ನಿಮಗೆ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇರೋದು ಮತ್ತು ಮನದಟ್ಟು ಮಾಡಿಕೊಡ್ತಿರುವ ಈ ವಿಷಯ, ಸಂದರ್ಭ, ಒಂದು ಕಾನೂನಿನ ಅವಕಾಶ ಏನಂದರೆ, ದಯಮಾಡಿ ದಯಮಾಡಿ ಪವರ್ ಆಫ್ ಅಟಾರ್ನಿ ಮಾತ್ರ ಬರ್ಸ್ಕೋಬೇಡಿ. ಪವರ್ ಆಫ್ ಅಟಾರ್ನಿ ಬರ್ಸ್ಕೊಳ್ಳಿ, ಅದರಲ್ಲಿ ನೀವು ಹಣ ಕೊಟ್ಟದ್ದನ್ನು ಬರ್ಸಿ ಕಾಣಿಸಿ, ಗೊತ್ತಾಯ್ತಾ? ಹಣ ಕೊಟ್ಟದ್ದನ್ನು ಕಾಣಿಸಿ ರಿಜಿಸ್ಟ್ರ್ ಮಾಡಿಸಿದರೆ ಸಬ್ ರಿಜಿಸ್ಟ್ರಾರ್ ಹತ್ರ ಅದಕ್ಕೆಲ್ಲ ರೀತಿಯ ಪವರ್ ಇರುತ್ತೆ, ಮತ್ತು ಅದು ರದ್ದುಪಡಿಸಲಾಗದ ಪವರ್ ಆಫ್ ಅಟಾರ್ನಿ ಆಗುತ್ತೆ. ಆದ್ದರಿಂದ ನೀವು ಇಟ್ಕೋಬೋದು, ಉಪಯೋಗಿಸ್ಕೋಬೋದು, ಯಾರಿಗಾದರೂ ಮಾರ್ಬೋದು. ಅದರಲ್ಲಿ ಕರೆಕ್ಟಾಗಿ ಬರ್ಕೋಬೇಕು. ನಿಮ್ಮ ಕುಟುಂಬದವ್ರಿಗಾರ ಬರ್ಕೊಡ್ಬೋದು, ಬೇರೆಯವ್ರಿಗಾರ ಬರ್ಕೊಡ್ಬೋದು ಅಂತ ಹೇಳೋದು ಬರ್ಸ್ಕೊಂಡಿರ್ಬೇಕು ಅದರಲ್ಲಿ, ಗೊತ್ತಾಯ್ತಾ? ಆ ಥರ ಬರ್ಸ್ಕೊಂಡ್ರೆ ನೀವು ಟ್ರಾನ್ಸ್ಫರ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮೂರನೇ ವ್ಯಕ್ತಿಗಾರ ಮಾರ್ಬೋದು, ನಿಮ್ಮ ಸಂಬಂಧಿಗಳಿಗಾರ ಮಾರ್ಬೋದು, ಗೊತ್ತಾಯ್ತಾ? ಇದ್ರ ಜೊತೆಗೆ ಒಂದು ಅಗ್ರಿಮೆಂಟ್ ಕೂಡ ಮಾಡಿಸ್ಕೊಳ್ಳಿ. ಅಗ್ರಿಮೆಂಟ್ ಫಾರ್ ಸೇಲು, ಕ್ರಯ ಒಪ್ಪಂದವನ್ನು ಬರ್ಕೊಂಡಿದ್ರೆ ಭಾಳ ಒಳ್ಳೆಯದು. ಸಂದರ್ಭ ಯಾವಾಗ ಬರುತ್ತೋ ಗೊತ್ತಿಲ್ಲ, ಬೇಕಾದರೆ ಇದನ್ನು ಉಪಯೋಗಿಸ್ಕೋಬೋದು, ಇಲ್ಲ ಅದನ್ನು ಉಪಯೋಗಿಸ್ಕೋಬೋದು. ಯಾವುದಕ್ಕೂ ಪವರ್ ಆಫ್ ಅಟಾರ್ನಿ ಇದ್ದಾಗ ಅದೇ ಪವರ್ಫುಲ್ಲು, ಅದನ್ನೇ ಉಪಯೋಗಿಸ್ಕೊಂಡು ನೀವು ನಿಮ್ಮ ಕೆಲಸ ಮಾಡ್ಕೋಬೇಕಾಗತ್ತೆ. ನಾನಿವತ್ತು ನಿಮಗೆ ಈ ವಿಷಯದ ಬಗ್ಗೆ ಸರಳವಾದ ರೀತಿಯಲ್ಲಿ ನಿಮ್ಗೆ ಅರ್ಥ ಆಗೋಹಾಗೆ ಮಾತಾಡಿದ್ದೀನಿ, ಹೇಳಿದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ, ಗೊತ್ತಾಯ್ತಾ? ಇನ್ನು ಮೇಲೆ ಈ ಥರದ ತಪ್ಪುಗಳನ್ನು ಯಾರು ಮಾಡಬೇಡಿ. ದಯವಿಟ್ಟು ಪವರ್ ಆಫ್ ಅಟಾರ್ನಿ ಪಡೆದುಕೊಂಡ್ರೆ ಅದರಲ್ಲಿ ಹಣ ಕಾಣಿಸಿ, ಸಬ್ ರಿಜಿಸ್ಟ್ರಾರ್ ರಿಜಿಸ್ಟರ್ ಮಾಡಿಸಿ. ಈಗಾಗಲೇ ಪಡೆದುಕೊಂಡಿರೋರು ಸಬ್ ರಿಜಿಸ್ಟ್ರಾರ್ ರಿಜಿಸ್ಟರ್ ಮಾಡಿಕೊಡಿ ಅಂತ ಹೇಳಿ, ಇಲ್ಲ ಹಣ ವಾಪಸ್ ತೊಗೊಳ್ಳಿ, ಗೊತ್ತಾಯ್ತಾ? ಮಾರೋದಕ್ಕೆ ಇಲ್ಲ ಇಲ್ಲ ಪವರ್ ಆಫ್ ಅಟಾರ್ನಿ ಬರ್ಕೊಟ್ಟಿದ್ದು ಹಣ ಕೊಟ್ಟಿದ್ದು ಕಾಣಿಸಿಲ್ಲ, ಬೇರೆ ಪವರ್ ಆಫ್ ಅಟಾರ್ನಿ ಬರ್ಕೊಡಲ್ಲ ಅಂದರೆ ಒಂದು ಕ್ರಯಪತ್ರ ಬರ್ಕೊಡಪ್ಪ ಅಂತ ಕ್ರಯಪತ್ರ ಬರ್ಸ್ಕೊಳ್ಳಿ, ಇಲ್ಲ ಅಗ್ರಿಮೆಂಟ್ ಫಾರ್ ಸೇಲ್ ಬರ್ಸ್ಕೊಳ್ಳಿ. ಫಸ್ಟು ಅಗ್ರಿಮೆಂಟ್ ಫಾರ್ ಸೇಲ್ ಇದ್ದರೆ ದಯವಿಟ್ಟು ಕ್ರಯಪತ್ರ ಬರ್ಸ್ಕೊಳ್ಳಿ. ಅವ್ನು ಬೇಗ ಕೊಡದೆ ಹೋದರೆ 3 ವರ್ಷದೊಳಗೆ ನೀವು ದಯವಿಟ್ಟು ದಾವಾ ಹಾಕಿ, ಸ್ವಾಮಿ ಅಗ್ರಿಮೆಂಟು ಕ್ರಯದ ಒಪ್ಪಂದ ಬರ್ಕೊಟ್ಟಿದ್ದಾರೆ, ಅವ್ರು ಮಾಡಿಕೊಡ್ತಾ ಇಲ್ಲ, ದಯಮಾಡಿ ನನಗೆ ಕ್ರಯಪತ್ರ ಮಾಡಿಸ್ಕೊಡಿ ಅಂತ ಹೇಳಿದ್ರೆ ಕೋರ್ಟು ಕೂಡ ಮಧ್ಯಪ್ರವೇಶ ಮಾಡಿ ನಿಮ್ಮ ದಾಖಲೆಗಳನ್ನು ನೋಡಿ ಕ್ರಯಪತ್ರ ಬರ್ಕೊಡಪ್ಪ ಅಂತ ಆರ್ಡರ್ ಮಾಡುತ್ತೆ. ಆತ ಇದ್ದರೆ ಆಯಿತು, ಇಲ್ಲದೆ ಹೋದರೆ ಅವ್ರ ವಾರಸುದಾರಿಗೆ ಬರ್ಕೊಡಿ ಅಂತ ಹೇಳುತ್ತೆ. ಇದು ಸಂದರ್ಭ. ಇದನ್ನು ಅರ್ಥ ಮಾಡ್ಕೊಂಡು ತಾವು ಮಾಡಬೇಕು. ಒಂದೇ ಒಂದು ನಿಮ್ಮ ಕಿವಿಗೆ ಅಥವಾ ನಿಮ್ಮ ಮನಸ್ಸಿಗೆ ನಾಟುವಂಥ ಒಂದೇ ಮಾತನ್ನು ಹೇಳಿ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪವರ್ ಆಫ್ ಅಟಾರ್ನಿ ನಿಮಗೆ ಯಾವುದೇ ಹಕ್ಕನ್ನು ತಂದು ಕೊಡೋದಿಲ್ಲ, ಯಾವುದೇ ಒಂದು ಆಸ್ತಿಯ ಮೇಲೆ ಮಾಲೀಕತ್ವವನ್ನು ತಂದು ಕೊಡೋದಿಲ್ಲ.
ಗೊತ್ತಾಯ್ತಾ? ಜ್ಞಾಪಕ ಇರಲಿ, ನೀವು ಮಾಲೀಕನ ಪರವಾಗಿ ಕೆಲಸ ಮಾಡಲು ಬರೆಸಿಕೊಂಡಿರುವಂಥ ದಾಖಲೆಯೇ ಪವರ್ ಆಫ್ ಅಟಾರ್ನಿ. ಇದು ಜ್ಞಾಪಕ ಇರಲಿ. ನಿಮ್ಮ ಹೆಸರಿಗೆ ಕ್ರಯಪತ್ರ ಮಾಡಿಸ್ಕೊಂಡು ನೀವು ಮಾಲೀಕರಾಗೋದು ಹೇಗೆ ಅಂತ ನಾನು ಹೇಳಿದ್ದೀನಿ. ಆ ಪ್ರಕಾರ ನಡ್ಕೊಂಡು ಆಸ್ತಿಯನ್ನು ಪಡೆದುಕೊಳ್ಳಿ ಅಥವಾ ಆಸ್ತಿಯನ್ನು ಬೇರೆಯವರಿಗೆ ಮಾರುವಂಥ ಒಂದು ಕೆಲಸವನ್ನು ಮಾಡಿ. ಇಷ್ಟು ಹೇಳಿ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.